For more Kambala updates, please subscribe to the channel.
Bangadi ಪರಂಬೇರ್ದಕಲು ಚೆನ್ನೈ ಕರೆಟ್ 80 ಬಡಗಬೆಟ್ಟದಕಲು ಕೋಟೆ ಕರೆಟ್. ನಾಯರದ ಮಲ್ಲ ವಿಭಾಗದ ಸೆಮಿಫೈನಲ್ ಸಾಲ್ದಿರ್ಲು. ಕೋಟಿ ಕರೆತ ಕೋಟಿ ಕರೆತ ಕೋಟಿ ಕರೆತ 80 ಬಡಗಬೆಟ್ಟು ಕಲ್ಲಪಾಪು ಶ್ರೀಕಾ ಸಂದೀಪ್ ಶೆಟ್ಟನೇರ್ಲು. ನಾಯರದ ಮಲ್ಲ ವಿಭಾಗಗಳು ಭಾಗವಹಿಸಾದ 22 ಜೊತೆಯಲ್ಲಿ ಸುರುತ ಸೆಮಿಫೈನಲ್ ಡೇ ಫೈನಲ್ ಪ್ರವೇಶ ಮಲ್ದಿರಿ. 11:33, 11:51 ಫೈನಲ್ ಪ್ರವೇಶ ಮಲ್ದಿನ 80 ಬಡಗಬೆಟ್ಟು ಕಲ್ಲಪಾಪು ಶ್ರೀಕಾ ಸಂದೀಪ್ ಶೆಟ್ಟರ್ನ ನಾವೆರದ ಮಲ್ಲೇರಿನ ಗಿಡನಾರೆ ಮಾಸ್ತಿಕಟ್ಟೆ ಸ್ವರೂಪಿರು. ಅರಿಗೆ ಚಪ್ಪಾಳೆ ಬಿಡ್ಚಾ ಬುಡ್ಚಿನ ಬಿಡ್ಚಿ ಎನ್ನದಲ್ಲ ಒತ್ತಾಯಿಜಿ ನಿಖಲ ಇಷ್ಟ.
ಕೋಟಿಕರೆ ಮಾಳಗೆ ಚೆನ್ನೈಕರೆ ನೂಜಿಪ್ಪಾಡಿಗೆ. ಚೆನ್ನೈ ಕರೆತ್ತ 11:60, 12:06 ಕೊಡ್ತಾರೆ. ಕೋಟಿ ಕರೆ ನಕರೆಗೆ ಚೆನ್ನೈ ಕರೆ ಕೊಳಚೂರ್ಗು. ಕೋಟಿ ಕರೆತ 11:41, 11:83. ಕೋಟಿ ಕರೆಟ್ ಬತ್ತನ ನಕರೆ ಮಹೋದರ ನಿವಾಸ ಈಶಾನಿ ತುಕ್ರ ಭಂಡಾರ ನೇರ್ಲು. 33ನೇ ವರ್ಷದ ಅಡ್ವನಂದಿ ಕೂರ್ದ ಬಲದ ಮಲ್ಲ ವಿಭಾಗದ 17 ಜೊತೆ ಇರಲಿಡಿ ಸುರೂತ ಸೆಮಿಫೈನಲ್ ಡಿ ಫೈನಲ್ ಪ್ರವೇಶ ಮಲ್ತೀರಿ. ಫೈನಲ್ ಪ್ರವೇಶ ಮಲ್ತನ ನಕರೆ ಮಹೋದರ ನಿವಾಸ ಈಶಾನಿ ತುಕ್ರ ಭಂಡಾರ ನೇರ್ಲಿನ ಗಿಡ್ತನಾರೆ ಕಕ್ಕಪದವು ಪೆರ್ಂಗಾಲು ಕೃತಿಕ್ ಗೌಡರಿ. ಮೇರೆ ಚಪ್ಪಾಳೆ ಜನಗೆಲ್ಲ ಕೊಡ್ತಾರೆ. ಕೋಟಿಕರೆ ನಂದಳಿಕೆ ಶ್ರೀಕಾಂತ ಭಟ್ರಿಗೆ ಚೆನ್ನೈಕರೆ ಲೊರಟ್ಟ ಮಹಾಲ್ಗೆ.
ಕೋಟಿ ಕರೆತ್ತ 11:41, 11:65. ಕೋಟಿ ಕರೆತ್ತ ನಂದಳಿಕ ಶ್ರೀಕಾಂತ ಭಟ್ರನ ಒಂದನೇ ನಂಬರ್ ದರ್ಲು ಭಾಗವಹಿಸೋದನ 17 ಜೊತೆ ಬಲದ ಮಲ್ಲ ವಿಭಾಗದ ಇರಲಿಡೆ ನನಂಜಿ ಸೆಮಿಫೈನಲ್ ಡೇ ಫೈನಲ್ ಪ್ರವೇಶ ಮಲ್ತೀರಿ. ಚಪ್ಪಾಳೆ ಜನಗಳ ಫೈನಲ್ ಪ್ರವೇಶ ಮಲ್ತನ ನಂದಳಿಕೆ ಶ್ರೀಕಾಂತ ಭಟ್ರನ ಒಂದನೇ ನಂಬರ್ದಲ್ಲಿ ಗಿಡ್ತನಾರಿ ಬಂಬ್ರಾಣ ಬೈಲು ವಂದಿತ್ ಶೆಟ್ರು. ಚಪ್ಪಾಳೆ ತಟ್ಟಿ ಅಡ್ಡ ಜಾಗ್ರತೆ ಎಕಾಡ ಬಂತು ನಿಗ್ಲಿ ನಿಗ್ಲಿ ಪೋದು ಡಾಕ್.
ಬೋಳಾರ ತ್ರಿಶಾಲ್ ಕೆ ಪೂಜಾರ್ನಲ್ಲೂ ಕೋಟಿ ಕರೆಕ್ಟ್. ನಾರ್ಯಗುತ್ತು ಕುವತ್ ಮೇಲೆ ಸಂತೋಷ್ ರಾಯ್ ಬೋಳಾರ್ನಲ್ಲೂ ಚೆನ್ನೈ ಕರೆಕ್ಟ್. ಅಡ್ಡಪಲಾದ ವಿಭಾಗದ ಸೆಮಿಫೈನಲ್ ಸಾಲು ಚೆನ್ನೈ ಕರೆತ್ತ ಚೆನ್ನೈ ಕರೆತ ನಾರ್ಯಗುತ್ತು ಕುವೆತ್ ಬೈಲ್ ಸಂತೋಷ್ ರಾಯ್ ಬೋಳಿಯರ್ನ ಚೆನ್ನೈ ಕಡಬತ್ತನ 11:87, 12:12. ವಿಭಾಗದ ಇರ್ಲಿಡಿ ಸೆಮಿಫೈನಲ್ ಒಂಜಿ ವಿಭಾಗದ ಫೈನಲ್ ಪ್ರವೇಶ ಮಾಡ್ತಾರೆ. ನಾರ್ಯಗುತ್ತು ಕುವೆತ್ತ ಬೈಲ್ ಸಂತೋಷ್ ರಾಯ್ ಬೋಳಿಯಾರ್ನೆಲ್ಲು ಫೈನಲ್ ಪ್ರವೇಶ ಮಲ್ತಿನ ನಾರ್ಯಗುತ್ತು ಕುವೆತ್ತ ಬೈಲ್ ಸಂತೋಷ್ ರೈ ಬೋಳಿಯಾರ್ನೆರ್ಲಿನ ಅಡಪಲಾಡುಂತು ಗಿಡತ್ತನಾರ ಬೈಂದೂರು ಮಹೇಶ್ ಪೂಜಾರು 11:87.
ಬೆಳವಾಯಿ ಪೆರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ್ ಬೀಶರ್ನ ಬಿಯರ್ಲು ಚೆನ್ನೈ ಕರೆಕ್ಟ್. ಯರ್ಮಾಲ್ ಡಾಕ್ಟರ್ ಚಿಂತನ್ ರೋಹಿತ್ ಹೆಗ್ಡೆರ್ನೆಲ್ಲ ಕೋಟಿ ಕರೆಕ್ಟ್. ಚೆನ್ನೈ ಕರೆತ್ತ ಚೆನ್ನಯ್ಯ ಕರೆತ್ತ 11:99, 12:41. ಬೆಳವಾಯಿ ಪೆರೋಡಿ ಪುತ್ತಿಗೆ ಗುತ್ತು ಕೌಶಿಕ್ ದಿನಕರ ಬೀಶರ್ ಅಡ್ಡನ ನಂಬರ್ ದರ್ಲು ಭಾಗವಹಿಸಾಯಿನ 35 ಜತೆ ಬಾಲ್ಲುದ ಎಲ್ಲಿರ್ಲೆಡೆ 33ನೇ ವರ್ಷದ ಅಡವನಂದಿ ಕೂರ್ದ ಕೋಟಿ ಚೆನ್ನಯ್ಯ ಜೋಡ್ಕರ ಕಮಲ ಕೂಟಾಡೆ ಫೈನಲ್ ಪ್ರವೇಶ ಮಲ್ದೆರೆ. ಫೈನಲ್ ಪ್ರವೇಶ ಮಲ್ದನ ಬೆಳವಾಯಿ ಪೆರೋಡಿ ಪುತ್ತಿಗೆ ಗುತ್ತು ಕೌಶಿಕ್ ದಿನಕರ ಬೀಶರ್ ಅಡ್ಡ ನಂಬರ್ ಗಿಡ ಏನಾರು ಮಂಗಲ್ಪಾಡಿ ರಕ್ಷಿತ್ ಶೆಟ್ರ್.
ಬಲೆ ಶಿಬರರು ಮುಟ್ಟಿಕಲ್ ತಗೊಳ್ ಬಲೆ.
ಕಾರ್ಕಳ ಕಾಬೆಟ್ಟು ಕೃಷ್ಣಯ್ಯಾಚಾರ್ಯರಿಗೆ ಕೋಟಿಕರೆ, ಶಿಬರೂರು ಮುಟ್ಟಿಕಲ್ಲು ಕೀರ್ತನ್ ರಾಜೇಶ್ ಪಾಣರಿಗೆ ಚೆನ್ನಯಕರೆ.
ಚೆನ್ನಯ ಕರುತ್ತ ಚೆನ್ನಯ ಕರುತ್ತ ಶಿವರೂರು ಮುಟ್ಟಿಕಲ್ಲು ಕೀರ್ತನ್ ರಾಜೇಶ್ ಪಾಣಾರೆನ 12:22 12:46. ನಾರಾಬಿ ರಕ್ಷಿತ್ ಜೈನರಿಗೆ ಕೋಟಿಕರೆ ಇರುವಲ್ ದೊಡ್ಡ ಗೊತ್ತು ಇನ್ನ ಉದಯ್ ಶೆಟ್ಟರ್ನಲ್ಲಿ ಚೆನ್ನಯಕರೆ. ಕೋಟಿ ಕರುತ್ತ ಕೋಟಿ ಕರುತ್ತ ನಾರಾವಿ ರಕ್ಷಿತ್ ಜೈನರ್ನ 11:64 12:40. ನಾರಾವಿ ರಕ್ಷಿತ್ ಜೈನರ್ನೆರ್ಲು. ಕೋಟಿಕರೆ ಮುನಿಯಾಲ್ ಉದಯಕುಮಾರ್ ಶೆಟ್ಟರ್ಗೆ ಚೆನ್ನೈ ಕರೆ ಮೂಲ್ಕಿ ಬಪ್ಪನಾಡು ಬಡಗೈತು ಕಿಶೋರ್ ಸಾಲೆ ಅಂದ್ರೆ ಕೋಟಿ ಕರುತ್ತ ಕೋಟಿ ಕರುತ್ತ ಮುನಿಯಾಲ್ ಉದಯಕುಮಾರ್ ಶೆಟ್ಟರ್ ಅಡ್ಡನೇ ನಂಬರ್ ದಿರ್ಲು. ಭಾಗವಹಿಸೈನ 77 ಜೊತೆ ನಾಬೆರ್ದ ಎಲ್ಲಿರ್ಲಡೆ 33ನೇ ವರ್ಷದ ಅಡವೆ ನಂದಿ ಕೂರ್ದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳ ಕೂಟಡೆ ನಾಯರ್ದಲ್ಲಿ ವಿಭಾಗಡೆ ಫೈನಲ್ ಪ್ರವೇಶ ಮಲ್ತೇರೆ. 11:14 11:68.